ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಿ ಸಿ ಕೃಷ್ಣಮೂರ್ತಿ ಅಂತೇಳಿ. ನನ್ನ YouTube channel ಹೆಸರು ಬಂದು Wealthy Krishna. ಮತ್ತೊಮ್ಮೆ ಹೇಳ್ತೀನಿ, Wealthy Krishna. ಸೊ ನಾನು ನನ್ನ YouTube channel ಎರಡೂ ಕೂಡ ಸಂಪತ್ತಿನ ಬಗ್ಗೆ, ವೆಲ್ತ್ ಬಗ್ಗೆ ಮಾತಾಡುವಂಥದ್ದು, ಉಳಿತಾಯದ ಬಗ್ಗೆ ಮಾತಾಡುವಂಥದ್ದು, ನಿಮ್ಮ ಹಣ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಎಷ್ಟು ಹಣ ವಾಪಸ್ ಬರುತ್ತೆ, ಅಥವಾ ನೀವು ಎಷ್ಟು ಎಷ್ಟು ಹೂಡಿಕೆ ಮಾಡಬೇಕು, ಯಾವಾಗ ಸ್ಟಾರ್ಟ್ ಮಾಡಬೇಕು, ಎಲ್ಲಿ ಸ್ಟಾರ್ಟ್ ಮಾಡಬೇಕು, ಸೊ ಈ ಥರದ ವಿಚಾರಗಳು ನನ್ನ ವೀಡಿಯೋಸ್ಗಳು ನೀವು ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದೀರಾ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಬಂದು Wealthy Krishna. ಸೊ ನೀವು ನಿಮ್ಮ ಲ್ಯಾಪ್ಟಾಪ್ ಅಥವಾ ಮೊಬೈಲಿಂದ ನಿಮ್ಮ ಲಾಗಿನ್ ಆಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಕೊಂಡು ವೆಲ್ತಿ ಕೃಷ್ಣನ ಸೆಲೆಕ್ಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಯಾಕೆಂತ ಹೇಳಿದ್ರೆ ನನ್ನ ಪ್ರತಿ ವಿಡಿಯೋ ಉಳಿತಾಯದ ಬಗ್ಗೆ ಅಥವಾ ಇನ್ವೆಸ್ಟ್ಮೆಂಟ್ ಬಗ್ಗೆ ಆಗಿರೋದ್ರಿಂದ ನಿಮಗೆ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ ಬೇಕಾಗಿರೋಂಥ ವಿಷಯಗಳು. ಸೊ ಇವತ್ತಿನ ಟಾಪಿಕ್ ಬಂದು, ಈ ವಯಸ್ಸಿನಲ್ಲೂ ನಾನು ಹೂಡಿಕೆ ಮಾಡಬೇಕಾ? ಅಂದರೆ ನನ್ನ ಐವತ್ತು ವರ್ಷ ನಾನು ಕಳೆದಿದ್ದೀನಿ, ಐವತ್ತು ವರ್ಷದ ನಂತರ ನಾನು ಹೂಡಿಕೆ ಮಾಡಬೇಕಾ ಅನ್ನೋ ಒಂದು ಟಾಪಿಕ್ ನಾನು ಇವತ್ತು ತೊಗೊಂಡಿದ್ದೀನಿ. ಸೊ ಖಂಡಿತವಾಗಿ ಹೂಡಿಕೆ ಮಾಡಬೇಕು. ನಿಮಗೆ ಹೆಚ್ಚಿನ ಹೆಚ್ಚಿನದಾಗಿ ನಿಮಗೆ ಇಂಟ್ರೆಸ್ಟ್ ಸಿಗುತ್ತೆ, ಕಾಂಪೌಂಡಿಂಗ್ ಸಿಗುತ್ತೆ. ಮೊದಲನೇದು, Assess your retirement goal and expenses. ನೀವು ಮಾಡ್ತಾ ಇರೋಂಥ ಖರ್ಚು ಮತ್ತು ನಿಮಗೆ ಬರುವಂಥ ಆದಾಯ ಎರಡೂ ಕೂಡ ಎಷ್ಟು ಬರ್ತಾ ಇದೆ, ಎಷ್ಟು ಉಳಿತಾ ಇದೆ ಅನ್ನೋದನ್ನು ನೀವು ಎಸ್ಟಿಮೇಟ್ ಮಾಡ್ಕೊಳ್ಬೇಕು. ನಿಮ್ಮ ರಿಟೈರ್ಮೆಂಟ್, ನಾನು ಯಾವಾಗ ರಿಟೈರ್ಮೆಂಟ್ ಆಗಬೇಕು, ನನಗೆ ಎಷ್ಟು ಹಣ ಬೇಕು, ನನ್ನ ರಿಟೈರ್ಮೆಂಟ್ ಐವತ್ತೆಂಟು ವರ್ಷಕ್ಕೆ ಆದ ನಂತರ ಪ್ರತಿ ತಿಂಗಳು ಎಷ್ಟು ಬೇಕು ಅನ್ನೋದನ್ನು ನೀವು ಒಂದು ಪ್ಲ್ಯಾನ್ ಮಾಡ್ಕೊಳ್ಬೇಕು. ಆ ಪ್ಲ್ಯಾನ್ ಆಧಾರದಲ್ಲಿ ನೀವು ನಿಮ್ಮ ಏಜಿಗೆ ತಕ್ಕಂಗೆ ಅಂದರೆ ಹಣನ ಹೂಡಿಕೆ ಮಾಡ್ತಾ ಹೋಗಬೇಕು. ಆ್ಯನ್ಯುವಲ್ ಎಕ್ಸ್ಪೆನ್ಸಸ್ ಎಷ್ಟಿದೆ ನೋಡಬೇಕು. ಅಂದರೆ ನಿಮ್ಮ ಉಳಿತಾಯ ಎಷ್ಟಾಗ್ತಿದೆ ಅದರದ್ದು ಆಧಾರದ ಮೇಲೆ ನೀವು ಜಾಸ್ತಿ ತರ್ಟಿ ಫೈವ್ ಟು ಫಿಫ್ಟಿ ಪರ್ಸೆಂಟ್ವರೆಗೆ ನಿಮ್ಮ ಆದಾಯದಲ್ಲಿ ನಿಮ್ಮ ರಿಟೈರ್ಮೆಂಟ್ಗೆ ನೀವು ಹಣನ ಇನ್ವೆಸ್ಟ್ ಮಾಡ್ತಾ ಹೋಗಬೇಕು. ಆಮೇಲೆ ಜೊತೆಗೆ ನೀವು ಇನ್ವೆಸ್ಟ್ ಮಾಡೋದ್ರ ಜೊತೆಗೆ ಮುಂದಿನ ವರ್ಷ ಅಥವಾ ಮುಂದಿನ ಮೂರು ತಿಂಗಳು ಅಥವಾ ಮುಂದಿನ ಆರು ತಿಂಗಳಿಗೆ ಇನ್ಫ್ಲೇಷನ್ ರೇಟ್ ಫ್ಲಕ್ಚುಯೇಷನ್ಸ್ ಆಗ್ತಾ ಇರುತ್ತೆ. ಅಂದರೆ ಇನ್ಫ್ಲೇಷನ್ ರೇಟ್ ಈಗ ಫೋರ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇರುತ್ತೆ ಅಂತ ಅಂದ್ಕೊಳ್ಳಿ. ಅಂದರೆ ನಾನು ಪ್ರತಿ ಸರಿ ನನ್ನ ಆ್ಯಪಲ್ನೇ ಉದಾಹರಣೆ ಕೊಡ್ತೀನಿ. ಆ್ಯಪಲ್ಲು ಇವತ್ತಿನ ದಿವಸ ನೂರ ಎಂಬತ್ತು ರೂಪಾಯಿ ಕೆ ಜಿ ಇರುತ್ತೆ. ಇನ್ನು ಮೂರು ತಿಂಗಳಿಗೋ ಇನ್ನು ಆರು ತಿಂಗಳಿಗೋ ಒಂದು ವರ್ಷ ಬಿಟ್ಟು ನೋಡಿದ್ರೆ ನೂರ ಎಂಬತ್ತು ರೂಪಾಯಿ ಕೆ ಜಿಗಂತೂ ನಿಮಗೆ ಸಿಗೋದಿಲ್ಲ. ಒಂದು ವೇಳೆ ಸಿಕ್ಕಿದ್ರೂ ಒಂದು ಕೆ ಜಿ ಸಿಗೋಲ್ಲ, ನಿಮಗೆ ಮುಕ್ಕಾಲು ಕೆ ಜಿ ಸಿಗ್ಬೋದು. ಸೊ ಅದೇ ಥರ ನೀವು ಇನ್ಫ್ಲೇಷನ್ನು ಕನ್ಸಿಡರ್ ಮಾಡಿಕೊಂಡು ನೀವು ನಿಮ್ಮ ರಿಟೈರ್ಮೆಂಟ್ ಹಣಕ್ಕೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಥವಾ ತಿಂಗಳ ಎಷ್ಟು ಡೆಪಾಸಿಟ್ ಮಾಡಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡಿಕೊಂಡು ಅಕಾರ್ಡಿಂಗ್ಲಿ ನೀವು ಹಣನ ಉಳಿತಾಯ ಮಾಡ್ತಾ ಹೋಗಬೇಕು. ಅಂದರೆ ಮೋರ್ ದೆನ್ ತರ್ಟಿ ಫೈವಿಂದ ಸಿಕ್ಸ್ಟಿ ಪರ್ಸೆಂಟ್ವರೆಗೂ. ಮತ್ತು ಕ್ಯಾಲ್ಕುಲೇಟ್ your retirement corpus.
ನಿಮ್ಮ ಕಾರ್ಪಸ್ ಎಷ್ಟಿದೆ ನೋಡಿ, ಆ ಕಾರ್ಪಸ್ಸಿಂದ ನಿಮಗೆ ರಿಟೈರ್ಮೆಂಟಿಗೆ ಎಷ್ಟು ಹಣ ಸಿಗ್ತಾ ಇದೆ ನೋಡಿ. ಒಂದು ವೇಳೆ ಸಿಗ್ತಾ ಇಲ್ಲ, ನಿಮ್ಮ ಏಜ್ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ. ಈಗ ನಾನು ಐವತ್ತು ವರ್ಷ, ಇನ್ನು ಎಂಟು ವರ್ಷ ಆದಮೇಲೆ ನನಗೆ ಪ್ರತಿ ತಿಂಗಳು ಇಷ್ಟು ಬರಬೇಕು. ಆ ಕ್ಯಾಲ್ಕುಲೇಷನ್ನ ನಾನು ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡಿ ನಿಮಗೆ ಹೇಳ್ತೀನಿ. ಎಷ್ಟು ಏಜ್ ಇದ್ದವರು ಎಷ್ಟು ಹಣ ಉಳಿತಾಯ ಮಾಡಿದ್ರೆ ನಿಮಗೆ ಪ್ರತಿ ತಿಂಗಳು ಏನು ಖರ್ಚು ಮಾಡ್ತಾಯಿದ್ರಿ ಈ ಹಿಂದೆ ಅಷ್ಟನ್ನೇ ಖರ್ಚು ಮಾಡೋಕ್ಕೆ ನೀವು ಖರ್ಚು ಮಾಡ್ಕೊಂಡು ಹೋಗಬೇಕು ಅಂದರೆ ಎಷ್ಟು ಹಣ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ನಿಮಗೆ ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಆನ್ಲೈನಲ್ಲಿ ಕ್ಯಾಲ್ಕುಲೇಟರ್ ಅಂದರೆ ಗ್ರೋ ಅಥವಾ ಎಚ್ ಡಿ ಎಫ್ ಸಿ ಅಥವಾ N I S M, so ಈ ಥರದ್ದು ಕ್ಯಾಲ್ಕುಲೇಟರ್ ಕೂಡ ಆನ್ಲೈನಲ್ಲಿ ಸಿಗುತ್ತೆ. ನೀವೇ ನಿಮ್ಮ ಏಜ್ ಇಷ್ಟು ಹಾಕ್ಕೊಂಡು ನಮಗೆ ಇಷ್ಟು ಹಣ ತಿಂಗಳ ಬೇಕು ಅಂತ ನೋಡಿದ್ರೆ ಅದು ನಿಮಗೊಂದು ಕ್ಯಾಲ್ಕುಲೇಷನ್ ಅಮೌಂಟ್ ಕೊಡುತ್ತೆ. ಅಕಾರ್ಡಿಂಗ್ಲಿ ನೀವು ನೀವು ಎಸ್ ಐ ಪಿಯಲ್ಲಿ ಸ್ಟಾರ್ಟ್ ಮಾಡ್ಬೋದು. ಉಳಿತಾಯ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಅಲ್ಲೂ ಕೂಡ ಕಾಂಪೌಂಡಿಂಗ್ ಇಂಟ್ರೆಸ್ಟ್ ನಿಮಗೆ ಜಾಸ್ತಿ ಸಿಗ್ತಾ ಹೋಗುತ್ತೆ. ಆಮೇಲೆ ನಿಮ್ಮ asset, evaluate your current assets and liability ಮತ್ತು ಇನ್ವೆಸ್ಟ್ಮೆಂಟ್ ಪೋರ್ಟ್ಫೋಲಿಯೋ. ನಿಮ್ಮ ಕರೆಂಟ್ ಅಸೆಟ್ ಏನಿದೆ, ಇನ್ವೆಸ್ಟ್ಮೆಂಟ್ಸು ಅಥವಾ ಪೋರ್ಟ್ಫೋಲಿಯೋ ಏನಿದೆ ಅದನ್ನು ರಿವ್ಯೂ ಮಾಡ್ತಾ ಇರಬೇಕು. ಎಲ್ಲಿ ಹೆಚ್ಚು ಪೋರ್ಟ್ಫೋಲಿಯೋ ಎಲ್ಲಿ ಸಿಗ್ತಾ ಇದೆ ನೋಡ್ತಾ ಹೋಗಬೇಕು. ಮತ್ತು ಐಡೆಂಟಿಫೈ your short falls, ಎಲ್ಲೆಲ್ಲಿ ಶಾರ್ಟ್ ಫಾಲ್ಸ್ ಆಗ್ತಾ ಇದೆ ಅಥವಾ ನನ್ನ ಪೋರ್ಟ್ಫೋಲಿಯೋ ಜಾಸ್ತಿ ಎಲ್ಲಿ ಇನ್ಕ್ರೀಸ್ ಆಗ್ತಾ ಇದೆ, ಇನ್ವೆಸ್ಟ್ಮೆಂಟ್ ಎಲ್ಲಿ ಇನ್ ಇನ್ಕ್ರೀಸ್ ಆಗ್ತಾದೆ, ಎಲ್ಲಿ ಸೇವಿಂಗ್ಸ್ ಮಾಡಬೇಕು ಅನ್ನೋದನ್ನು ಕೂಡ ನೀವು ರಿವ್ಯೂ ಮಾಡ್ತಾ ಇರಬೇಕು. ಅಂದರೆ maximum savings contribution, increase savings rate ಅಂದರೆ ನಿಮ್ಮ ಪ್ರತಿ ತಿಂಗಳು ಏನೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರ ಅದು ಇನ್ಕ್ರೀಸ್ ಆಗ್ತಾ ಇರಬೇಕು. ನಾನು ಈ ಕಳೆದ ಆರು ತಿಂಗಳು ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಳ್ಳೋಣ. ನೆಕ್ಸ್ಟ್ ಏಳನೇ ತಿಂಗಳಿಗೆ ಅದಕ್ಕೆ ಫೈವ್ ಪರ್ಸೆಂಟ್ ಆ್ಯಡ್ ಮಾಡಿ ಕಟ್ಟೋಕ್ಕೆ ಅವಕಾಶ ಇದೆಯಾ ನೋಡಿ ನಿಮ್ಮ ಆದಾಯ ಮತ್ತು ಖರ್ಚಿನಲ್ಲಿ. ಒಂದು ವೇಳೆ ಅವಕಾಶ ಇದೆ ಅಂತ ಹೇಳಿದ್ರೆ ಆ ಏಳನೇ ತಿಂಗಳಿಗೆ ಅದನ್ನು ಫೈವ್ ಪರ್ಸೆಂಟ್ ಇನ್ಕ್ರೀಸ್ ಮಾಡಿ. ಹತ್ತು ಸಾವಿರ ಕಟ್ತಾ ಇರೋದನ್ನು ಹನ್ನೊಂದು ಸಾವಿರ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿ, ಅಥವಾ ಹದಿನೈದು ಸಾವಿರ ಕಟ್ತಾ ಇದ್ದೀನಿ ಅಂತಂದರೆ ಹದಿನಾರು ಸಾವಿರ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿ, ಅಥವಾ ಹದಿನೇಳು ಸಾವಿರ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಈಗ ನೀವು ಪ್ರತಿ ಆರು ತಿಂಗಳಿಗೆ ಅಥವಾ ಪ್ರತಿ ವರ್ಷಕ್ಕೆ ನೀವು ಇನ್ಕ್ರೀಸ್ ಮಾಡ್ತಾ ಹೋದಂಗೆ ನಿಮ್ಮ ನಿಮಗೆ ಬರುವಂಥ ಬೆನಿಫಿಟ್ಟು ಜಾಸ್ತಿ ಹಣ ಸಿಗ್ತಾ ಹೋಗುತ್ತೆ. After ten years, after twenty years ನಿಮಗೆ ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಸೇರಿ ನಿಮ್ಮ ಒಂದು ರಿಟೈರ್ಮೆಂಟ್ ಬೆನಿಫಿಟಿಗೆ ಹಣ ಸಿಗ್ತಾ ಹೋಗುತ್ತೆ. ಮತ್ತು ನಿಮ್ಮ ಹಣ ಮಾನಿಟರ್ ಮಾಡ್ತಾ ಇರಬೇಕು, ರೀಬ್ಯಾಲೆನ್ಸಿಂಗ್ ಮಾಡ್ತಾ ಇರಬೇಕು, ರೆಗ್ಯುಲರ್ಲಿ ರಿವ್ಯೂ ಮಾಡಬೇಕು. ನಿಮ್ಮ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ, ಪೋರ್ಟ್ಫೋಲಿಯೋ ಮೇಲೆ ಹೋಗ್ತಾ ಇದೆಯಾ ಅಥವಾ ಕೆಳಗಡೆ ಬರ್ತಾ ಇದೆಯಾ, ಲಾಸ್ ಆಗ್ತಾ ಇದೆಯಾ, ಇದನ್ನೆಲ್ಲ ನೀವು ಅವಾಗ ಅವಾಗ ರಿವ್ಯೂ ಮಾಡ್ತಾ ಇರಬೇಕು. Once in a three months, once in a six months. ಅಥವಾ ನಿಮಗೆ ಗೊತ್ತಾಗಿಲ್ಲ ಅಂದರೆ ಯಾರಾದರೂ ಕನ್ಸಲ್ಟೆಂಟ್ ಹತ್ರ ನೀವು ಕೂತ್ಬಿಟ್ಟು ನಿಮ್ಮ ಪೋರ್ಟ್ಫೋಲಿಯೋ ಏನಾಗ್ತಾಯಿದೆ, ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರೋದೆಲ್ಲ ಗ್ರೋ ಆಗ್ತಾ ಇದೆಯಾ ಅಥವಾ ಲಾಸಲ್ಲಿ ಬರ್ತಾ ಇದೆಯಾ, ಸೊ ಅದು ಅದರ ಆಧಾರದ ಮೇಲೆ ನೀವೇನು ಮಾಡಬೇಕು, ನಿಮ್ಮ ಕ್ಯಾಲ್ಕುಲೇಷನ್ ಬೇರೆ ಥರ ಚೇಂಜ್ ಮಾಡಿಕೊಂಡು ನಿಮಗೆ ಎಲ್ಲಿ ಹಣ ಅವಶ್ಯಕತೆ ತುಂಬಕ್ಕಾಗುತ್ತೆ ಅಲ್ಲಿಗೆ ಡೆಪಾಸಿಟ್ ಮಾಡ್ತಾ ಬರಬೇಕು. ಸೊ ನೀವು ಪ್ರತಿ ಆರು ತಿಂಗಳು, ಪ್ರತಿ ಮೂರು ತಿಂಗಳು ನೀವು ರಿವ್ಯೂ ಮಾಡ್ತಾ ಇರಬೇಕು. ನಿಮ್ಮ ಪ್ಲಾನ್ ಅಕಾರ್ಡಿಂಗ್ಲಿ ನೀವು ಅದನ್ನು ಚೇಂಜ್ ಮಾಡ್ತಾ ಇರಬೇಕು. ಸೊ ರಿಟೈರ್ಮೆಂಟ್ ಇನ್ವೆಸ್ಟ್ಮೆಂಟ್ ಕ್ಯಾಲ್ಕುಲೇಟರ್ ಕೂಡ ನಾನು ಆವಾಗಲೇ ಹೇಳಿದೆ, ಎನ್ ಐ ಎಸ್ ಎಮ್ ಅಲ್ಲಿ ಸಿಗುತ್ತೆ ನಿಮಗೆ, I C I C, H D F C ಈ ಥರ ತುಂಬ ಆನ್ಲೈನ್ ಕ್ಯಾಲ್ಕುಲೇಟರ್ಸ್ ಇದೆ. ಎರಡು ಮೂರು ಕ್ಯಾಲ್ಕುಲೇಟರ್ ತೊಗೊಂಡು ಡಿಫ್ರೆಂಟ್ ಡಿಫ್ರೆಂಟ್ ಏಜ್ ಹಾಕಿ ನೀವು ಇಷ್ಟು ಖರ್ಚಾಗ್ತಾ ಇದೆ, ಇಷ್ಟು ಉಳಿತಾ ಇದೆ, ಅದನ್ನೆಲ್ಲ ನೀವು ಹಾಕಿಬಿಟ್ಟು ಒಂದು ಫೈನಲ್ ಕನ್ಕ್ಲೂಷನಿಗೆ ಒಂದು ಹಣ ಸಿಗುತ್ತೆ ನಿಮಗೆ. ಹಣನ ಪ್ರತಿ ತಿಂಗಳು ನೀವು ಇನ್ವೆಸ್ಟ್ ಮಾಡ್ತಾ ಹೋಗಿ. ಮ್ಯಾಕ್ಸಿಮಮ್ ಫಿಫ್ಟೀನ್ ಇಯರ್ಸ್ ತನಕ ಹಣನ ಇನ್ವೆಸ್ಟ್ ಮಾಡ್ತಾ ಹೋಗಿ. ಅಕಾರ್ಡಿಂಗ್ಲಿ ನಿಮಗೆ ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಸಿಗುತ್ತೆ. ಜೊತೆಗೆ ನಿಮ್ಮ ಫೈನಾನ್ಷಿಯಲ್ ಫ್ರೀ ಅಥವಾ ನಿಮ್ಮ ಕನಸು ಅಥವಾ ನಿಮ್ಮ ಗೋಲ್ ಏನಿದೆ ಅದು ರೀಚ್ ಆಗಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. Thank you friends, thank you for watching this video. Subscribe ಮಾಡೋದು ಮರಿಬೇಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಜೊತೆಗೆ ನಿಮಗೇನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ನೋಡಿಬಿಟ್ಟು ರಿಪ್ಲೈ ಮಾಡ್ತೀನಿ. Thank you very much.